ಈಗ ರೀ ಇದು ತುಪ್ಪ ಹಚ್ಚಿಟ್ಟಿನಿ ರೀ ತಾಟಿ. ಕರಾಚಿ ಹಲ್ವಾ ಮಾಡ್ತೀವಿ ರೀ. ಈಗ ಬೊಳ್ಳೊಳ್ಳಿ ಹಣ್ಣು ರೀ ಇದು. ಇಂಥದ್ದೊಂದು ಬೊಳ್ಳೊಳ್ಳಿ ಹಣ್ಣು ತೊಗೋಬೇಕು ರೀ. ಅದು ಮಿಕ್ಸರ್ನ್ಯಾಗ ರುಬ್ಕೋಬೇಕು ರೀ. ಈಗ ಸಣ್ಣಗೆ ಈಗ ಈ ಕಪ್ಪಿಲೆ ಒಂದು ಕಪ್ ಆಗೈತೆ ರೀ ಅದು ಬೊಳ್ಳೊಳ್ಳಿ ಹಣ್ಣಿನ ರಸ. ಆಮೇಲೆ ಏನು ಮಾಡ್ಬೇಕು ರೀ, ಈಗ 3 ಸ್ಪೂನು ಕಾರ್ನ್ಫ್ಲವರು, ಒಂದು ಅರ್ಧ ಸ್ಪೂನ್ ಕಮ್ಮಿ ಫುಡ್ ಕಲರು, ಅರ್ಧ ಸ್ಪೂನು ಏಲಕ್ಕಿ ಪೌಡ್ರ್ ಹಾಕ್ಕೋಬೇಕು. ಆಮೇಲೆ 3 ಸ್ಪೂನು ಬೆಲ್ಲ. ಈಗ ಇಷ್ಟು ಹಾಕಿ ಕಲಸ್ರಿ. ಬೊಳ್ಳೊಳ್ಳಿ ಹಣ್ಣು ನೋಡಿರಲ್ಲ, ಆ ಬೊಳ್ಳೊಳ್ಳಿ ಹಣ್ಣಿನ ಹಲ್ವಾ ರೀ ಇದು. ಇಷ್ಟು ಹಾಕಿ ಕಲಸ್ಬೇಕು ನೋಡ್ರಿ. ಮೊದಲು ಕಲಿಸಿ ಆಮೇಲೆ ಗ್ಯಾಸ್ ಚಾಲು ಮಾಡಿ. ಒಂದು ಬೊಳ್ಳೊಳ್ಳಿ ಹಣ್ಣು ತೊಗೋಬೇಕ್ರಿ. ಅದು ನೀರು 1 ಕಪ್ ಹಾಕಿ ರುಬ್ಕೋಬೇಕ್ರಿ. ರುಬ್ಕೊಂಡು ಸಂಡ್ಗಿ ಸೋಸ್ಕೊಂಡು ಹಾಕ್ಕೋಬೇಕು ನೋಡಿರಿ 1 ಕಪ್ ಆಗಟ್ಟ. ಆಮೇಲೆ ಇದಕ್ಕೆ 3 ಸ್ಪೂನು ಕಾರ್ನ್ಫ್ಲವರು, ಅರ್ಧ ಸ್ಪೂನ್ ಏಲಕ್ಕಿ ಪುಡಿ, ಅದಕ್ಕೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಫುಡ್ ಕಲರ್ ಹಾಕ್ರಿ ನಿಮ್ಗೆ ಬೇಕಾದ್ದು. ಸಣ್ಣ ಗ್ಯಾಸ್ ಇಟ್ಟಿರ್ಬೇಕು ನೋಡಿರಿ. 3 ಸ್ಪೂನ್ ಬೆಲ್ಲ ಹಾಕ್ರಿ. ಇದು ನೋಡ್ರಿ ಅಲ್ಲಿ ಬೊಳ್ಳೊಳ್ಳಿಕಾಯಿ ಅಂತಾರೆ ಇದಕ್ಕೆ. ಚಲೋ ಹೊತ್ನ್ಯಾಗ ಹಣ್ಣಾಗಿರ್ಬೇಕು ನೋಡ್ರಿ ಇದು ಬೊಳ್ಳೊಳ್ಳಿಕಾಯಿ. ಇದ್ರ ಹಲ್ವಾ ನೋಡ್ರಿ. ಒಳಗೆ ಹಿಂಗಿರ್ತ ನೋಡ್ರಿ ಬೊಳ್ಳೊಳ್ಳಿ ಹಣ್ಣಿನ ಒಳಗೆ ಈ ಥರ ಇತ್ತು ಕಪ್ಪು ತಯಾರಾಗೈತಿ ರೀ ಪರ್ಫೆಕ್ಟ್. ಈ ಥರ ಬ್ಲ್ಯಾಕ್ ಕಲರ್ ಬಂದ್ರೆ ಅದು ಹಣ್ಣಾಗೈತೆ ಅಂತ ತಿಳ್ಕೊಬೇಕ್ರಿ. ಹಂಗೆ ತಿರುವ್ರಿ 5 ನಿಮಿಷ, ಅದು ಜಲ್ದಿ ಗಟ್ಟಿ ಆಗತ್ತೆ ರೀ. ಭಾಳ ತಗೋದಿಲ್ಲ, 5 ನಿಮಿಷನ್ಯಾಗ ಗಟ್ಟಿ ಆಗತ್ತೆ ನೋಡ್ರಿ. ಬೊಳ್ಳೊಳ್ಳಿ ಹಣ್ಣಿನ ಹಲ್ವಾ, ಕರಾಚಿ ಹಲ್ವಾ ರೀ ಬೊಳ್ಳೊಳ್ಳಿ ಹಣ್ಣಿನ. ಈಗ ಇದಕ್ಕೆ 1-2 ಸ್ಪೂನ್ ತುಪ್ಪ ಹಾಕ್ಬೇಕು ನೋಡ್ರಿ. ಗಟ್ಟಿದ್ರೆ 1 ಸ್ಪೂನ್ ಹಾಕ್ರಿ, ಅಳಕ್ಕಿದ್ರೆ 2 ಸ್ಪೂನ್ ಹಾಕ್ರಿ. ಈಗ ಚಲೋ ತುಪ್ಪ ಹಾಕ್ರಿ, ಈ ಚಮಚಲಿ 2 ಸ್ಪೂನ್ ಹಾಕ್ರಿ. ನೋಡಿರಿ ಎಷ್ಟು ಚಂದ ಶೈನಿಂಗ್ ಬಂತದ ತುಪ್ಪಕ್ಕೆ. ಇದಕ್ಕೆ ಕರಾಚಿ ಹಲ್ವಾ ಅಂತಾರೆ, ಇಲ್ಲ ಗಿಣ್ಣ ಅಂತಾರೆ ಕನ್ನಡದಾಗ, ಎರಡು ಅಂತಾರೆ ನೋಡ್ರಿ. ಬೊಳ್ಳೊಳ್ಳಿ ಹಣ್ಣು ಎಷ್ಟು ಚಂದ ಬೊಳ್ಳೊಳ್ಳಿ ಹಣ್ಣಿನ ಕಲರ ಬಂತು ನೋಡ್ರಿ. ಈ ತಳ ಬಿಡುವರೆಗೂ ಹಿಂಗೆ ಕುದಿಸ್ರಿ.
ಆತು, ಒಂದು 10 ನಿಮಿಷ ತಯಾರಾಗುತ್ತೆ ರೀ, ಭಾಳ ಹಿಡಿಯಂಗಿಲ್ಲ. ಮತ್ತು ಬೊಳ್ಳೊಳ್ಳಿ ಹಣ್ಣು 1 ಕಪ್ದು ನೀರು ಹಾಕಿ ಮಿಕ್ಸರ್ನಾಗ ತಿರ್ಕೊಂಡು ಸೋಸ್ಕೋಬೇಕು ನೋಡಿರಿ. ಅದ ಒಂದು ಕಪ್ಪ ಮಾಡ್ಬೇಕು. ಇನ್ನೂ ಸ್ವಲ್ಪ ತಳ ಬಿಟ್ಟರೆ ಮುಗೀತ್ರಿ ಅದು ಗ್ಯಾಸ್. ಈಗ ತಳ ಬಿಡ್ತು ನೋಡಿರಿ, ತುಪ್ಪ ಹಚ್ಚಿ ತಾಟಿಗೆ ಹಾಕ್ತೀನಿ. ಸುಡುತ್ತೆ ಅದು. ಈಗ ಹಾಕಿ ನೋಡಿರಿ ತಾಟಿಗೆ. ಇದನ್ನು ನೀವು 2 ತಾಸು ಬಿಟ್ಟು ಕಟ್ ಮಾಡಿರಿ, ತಯಾರಾತು ನೋಡಿರಿ. ಹಿಂಗೆ ಕಟ್ ಮಾಡಿ ಇಟ್ಬಿಡೋದ್ರಿ ಒಂದು 2 ತಾಸು, ಆಮೇಲೆ ತಯಾರಾಗುತ್ತೆ ರೀ. ಆಮೇಲೆ ಇನ್ನೊಂದು ತಾಸು ಬಿಟ್ಟು ವಡಿ ಹೇಳ್ತಾವ ಮ್ಯಾಕ ತಯಾರಾತು ನೋಡಿರಿ. ಬೊಳ್ಳೊಳ್ಳಿ ಹಣ್ಣಿನ ಹಲ್ವ, ಕರಾಚಿ ಹಲ್ವ ಗಿಣ್ಣ.